ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಮುಳ್ಳು ಸೌತೆಯಿಂದ ಕುಕ್ಕುಂಬರ್ ಇದೆ ನೋಡಿ, ಅದರಿಂದ ಒಂದು ಒಳ್ಳೆ ಸ್ಮೂತ್ ಆದಂಥ ದೋಸೆ. ತುಂಬ ಸ್ಮೂತ್ ಆಗುತ್ತೆ. ಉದ್ದು ಮೆಂತೆ ಏನೂ ಹಾಕಲಿಲ್ಲ, ಆದರೂ ದೋಸೆ ನೋಡಿ ತುಂಬ ಸ್ಮೂತಾಗಿ ಬರುತ್ತೆ, ತುಂಬ ಸ್ಮೂತಾಗಿ ಬರುತ್ತೆ. ಮತ್ತು ತಿನ್ನಲಿಕ್ಕಂತೂ ಅಷ್ಟೇ ಟೇಸ್ಟ್ ಇರುತ್ತೆ ಇದು, ಅಷ್ಟೇ ಪರಿಮಳ ಕೂಡ. ಮುಳ್ಳು ಸೌತೆ ಇದೆ ನೋಡಿ, ನೀವು ಕಡುಬು ಮಾಡಿ ಏನೇ ಮಾಡಿ ಅದರ ಪರಿಮಳನೇ ತುಂಬ ಒಳ್ಳೆಯದಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಹಿಂದೆನೂ ನೋಡಿ ಅಷ್ಟೇ ಏನೊಂಚೂರು ಕಲರ್ ಚೇಂಜ್ ಆಗಿರೋದಿಲ್ಲ, ಲೈಟ್ ಗ್ರೀನಾಗಿ ಅಷ್ಟು ತುಂಬ ಒಳ್ಳೆಯದಾಗುತ್ತೆ, ತುಂಬ ಸ್ಮೂತ್ ಬರುತ್ತೆ ದೋಸೆ. ನೋಡಿ, ನಿಮಗೆ ನಮ್ಮ ವೀಡಿಯೋಗಳೆಲ್ಲ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಮುಳ್ಳು ಸೌತೆಯಿಂದ ಒಂದು ಒಳ್ಳೆ ದೋಸೆ ಮಾಡುವ, ತುಂಬ ರುಚಿಯಾಗುತ್ತೆ, ಪರಿಮಳನೇ ಬೇರೆ ಇದು. ಮುಳ್ಳು ಸೌತೆಯಿಂದ ನಾವು ಕಡುಬು ಮಾಡಲಿ, ದೋಸೆ ಮಾಡಲಿ, ಏನೇ ಮಾಡಿದರೂ ಅದ್ರ ಪರಿಮಳನೇ ಬೇರೆ ಇರುತ್ತೆ, ತುಂಬ ರುಚಿನೂ ಆಗುತ್ತೆ. ನಮ್ಮ ಮೊದಲಿನವರೆಲ್ಲ ಬೇರೆ ಬೇರೆ ಫ್ಲೇವರಲ್ಲಿ ದೋಸೆ ಕಡುಬು ಮಾಡೋದೆಲ್ಲ ಇದೇ ಥರನೇ ಮಾಡ್ತಾಯಿದ್ರು ಹಿಂದೆ, ಸಾಂಪ್ರದಾಯಿಕವಾಗಿ ಮಾಡ್ತಾಯಿದ್ದಂಥ ದೋಸೆ ಇದು. ನಾನು ಇದಕ್ಕೆ ಒಂದು ಅರ್ಧ ಕೆಜಿ ಅಕ್ಕಿ ಹಾಕಿಟ್ಟಿದ್ದೀನಿ. ಇದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿ ಒಂದು 3 ಗಂಟೆ ಕಾಲ ನೆನೆ ಹಾಕ್ತೀನಿ. ನೋಡಿ, 2 ಮುಳ್ಳು ಸೌತೆ ತೊಗೊಂಡಿದ್ದೀನಿ. ಇದನ್ನೀಗ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಸಿಪ್ಪೆ ಏನೂ ತೆಗಿತಾ ಇಲ್ಲ ನಾನು, ಸಿಪ್ಪೆ ಸೇರಿನೇ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಸೌತೆಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ಎಷ್ಟು ತುರಿ ತೊಗೊಂಡಿದ್ದೀನೋ ಅಷ್ಟೇ ಅವಲಕ್ಕಿ ತೊಗೊಂಡಿದ್ದೀನಿ. ನೋಡಿ, ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ, ನೀರು ಹಾಕ್ತಾ ಇಲ್ಲ, ಬರೀ ಅಕ್ಕಿ ಮಾತ್ರ ಹಾಕ್ತೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಮುಳ್ಳು ಸೌತೆನೇ ಹಾಕ್ಕೊಳ್ತೀನಿ, ನೀರು ಹಾಕ್ಕೊಳ್ತಾ ಇಲ್ಲ. ಇದು ನೀರು ಬಿಡುತ್ತೆ, ಅದಕ್ಕೆ ನೀರು ಹಾಕ್ಕೊಳ್ತಾ ಇಲ್ಲ. ನೋಡಿ, ಇನ್ನೂ ಸ್ವಲ್ಪ ಇದೆಲ್ಲ ಅದನ್ನು ಹಾಕ್ಕೊಳ್ತೀನಿ. ಇದು ನೀರು ಬಿಡೋದ್ರಿಂದ ನೀರಿನ ಅಗತ್ಯ ಇಲ್ಲ ಇದಕ್ಕೆ. ಈಗ ಅವಲಕ್ಕಿ ಹಾಕ್ಕೊಳ್ತೀನಿ. ಅವಲಕ್ಕಿ ದಪ್ಪ ಅವಲಕ್ಕಿನೂ ಹಾಕ್ಕೊಳ್ಬೋದು, ತೆಳ್ಳಗಿನ ಅವಲಕ್ಕಿನೂ ಹಾಕ್ಕೊಳ್ಬೋದು, ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ದಪ್ಪ ಅವಲಕ್ಕಿ ಆದರೆ ನೆನೆ ಹಾಕಿ ಹಾಕಬೇಕಾಗತ್ತೆ, ತೆಳು ಅವಲಕ್ಕಿ ಆದರೆ ರುಬ್ಬುವಾಗಲೇ ಹಾಕ್ಕೊಳ್ಬೋದು. ನೋಡಿ, ಅಕ್ಕಿ ಫುಲ್ಲು ನುಣ್ಣಗಾದ್ರ ಮೇಲೆ ಕೊಬ್ಬರಿ ಹಾಕಿ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ನಾವು ನುಣ್ಣಗೆ ಮಾಡಬೇಕಾಗಿಲ್ಲ, ಒಂದು ಸ್ವಲ್ಪ ಒಂದು 4 ಸುತ್ತು ತಿರ್ಸಿದ್ರೆ ಸಾಕಾಗತ್ತೆ ಇದು. ಯಾಕಂದರೆ ಸ್ವಲ್ಪ ಬಾಯಿಗೆ ಸಿಗ್ತಾ ಇದ್ರೇ ಟೇಸ್ಟ್ ಇದು. ಇದನ್ನು ರುಬ್ಕೊಳ್ತೀನಿ. ನೋಡಿ, ರುಬ್ಬಿ ಆಗಿದೆ. ಈಗ ಸ್ವಲ್ಪ ಮಿಕ್ಸಿ ತೊಳೆದು ನೀರು ಹಾಕ್ತಾಯಿದ್ದೀನಿ. ಈಗ ಮುಚ್ಚಿಟ್ಟು ಬಿಡುವ, ಒಂದು 8 ಗಂಟೆ ಇಟ್ಟು ಬಿಡುವ. ನೋಡಿ, ದೋಸೆ ಹಿಟ್ಟು ಒಳ್ಳೆ ರೀತಿ ಉಬ್ಬಿ ಬಂದಿದೆ. ನೋಡಿ, ದೋಸೆ ಉಪ್ಪು ಹಾಕ್ತಾಯಿದ್ದೀನಿ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ದೋಸೆ ಹಾಕುವ. ಸೋಡಾ ಪುಡಿ ಏನು ಬೇಡ ಇದಕ್ಕೆ, ಅಷ್ಟು ಸ್ಮೂತಾಗಿ ಬರುತ್ತೆ ದೋಸೆ, ಅಷ್ಟೇ ಪರಿಮಳ ಕೂಡ, ಅಷ್ಟೇ ಕಲರ್ಫುಲ್ಲಾಗಿ ಬರುತ್ತೆ. ಮೊದಲಿನವರು ಯಾವುದೇ ಕಲರ್ ಆಗಲಿ ಬೇರೆ ಟೇಸ್ಟ್ ಪೌಡ್ರಾಗಿ ಏನೂ ಯೂಸ್ ಮಾಡ್ತಾ ಇರಲಿಲ್ಲ. ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಸ್ಮೆಲ್ ಪರಿಮಳದಲ್ಲಿ ದೋಸೆ ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ತೂತು ಬೀಳ್ತಾಯಿದೆ ನೋಡಿ. ತುಂಬ ಸ್ಮೂತಾದಂಥ ದೋಸೆ ರೆಡಿ ಆಗುತ್ತೆ, ಸ್ಪಾಂಜಿ ಥರ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನೈಸರ್ಗಿಕವಾಗಿ ಸಿಗುವಂಥದ್ದು ಯಾವುದೇ ಒಂದು ತರಕಾರಿಗಳಿರಲಿ ಹಣ್ಣುಗಳಿರಲಿ ಅದನ್ನೇ ಯೂಸ್ ಮಾಡಿ ಮಾಡ್ತಾಯಿದ್ರು. ಈಗ ಥರ ಕಲರು ಟೇಸ್ಟಿಂಗ್ ಪೌಡ್ರು ಏನೂ ಇಲ್ಲ, ಆದರೆ ತುಂಬ ಟೇಸ್ಟ್, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ದೋಸೆ ನೋಡಿ ಯಾವ ಥರ ಬರುತ್ತೆ ನೋಡಿ. ದೋಸೆನ ತಿರ್ಸಿ ಹಾಕಬೇಕಾದ ಅಗತ್ಯ ಇಲ್ಲ, ಇದು ಅಷ್ಟು ಸ್ಮೂತಾಗಿ ಬರುತ್ತೆ, ಅಷ್ಟು ಒಳ್ಳೆಯದಾಗುತ್ತೆ. ಅದ್ರ ಪರಿಮಳ ಅಂತೂ ತುಂಬ ಒಳ್ಳೆಯದು. ಕುಕುಂಬರಿದು ಪರಿಮಳ ಇದೆ ನೋಡಿ, ತುಂಬ ಒಳ್ಳೆಯದು. ನೋಡಿ ಮತ್ತೊಂದು ದೋಸೆ ಹಾಕಿದ್ದೀನಿ ನೋಡಿ, ತುಂಬ ಸ್ಮೂತ್ ಆಗುತ್ತೆ, ತುಂಬ ಸ್ಮೂತು ಆಗಿ ಬರುತ್ತೆ.